ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನವೀನ, ಮುಂದೆ ಕಳ್ಸ್ಕೊ. ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ ದಯವಿಟ್ಟು.
ನಗಣ ಹಿಂಗಿಂದ ತೆಗಿ ಹಿಂಗೆ.
ನನ್ನ ಹೆಸರು ವೈಷ್ಣವಿ ಅಂತ, ಶಿವಮೊಗ್ಗ ಬೊಮ್ಮನಕಟ್ಟೆ. ನಾವು ಆಶ್ರಯ ಬಡಾವಣೆಯಲ್ಲಿ ವಾಸವಾಗಿದ್ದೀವಿ. ಈ ಸರಿ ಈ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಗೊತ್ತಿರೋ ಮಟ್ಟಿಗೆ ಸಿದ್ದರಾಮಯ್ಯ ಅವರು ನಮಗೂ ಸಮೇತ ನಾವು ಮಂಗಳಮುಖಿಯರಂತನೂ ಇದಿಲ್ಲ, ರೇಷನ್ ಕಾರ್ಡ್ ಇರೋ ಪ್ರತಿಯೊಬ್ಬರಿಗೆ 2000 ರೂಪಾಯಿ ಅಂತ ಅನುದಾನ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದೀರಾ. ಈ ಸರಿ ನಮ್ಮ ಬಂಗಾರಪ್ಪನವರು ನಿಮಗೆ ಗೊತ್ತಿದೆ, ಆಶ್ರಯದಲ್ಲಿ ಎಷ್ಟೋ ಜನ ಅವರು ಆಶ್ರಯ ಕಲ್ಪಿಸಿ ಕೊಟ್ಟಿದ್ದಾರೆ. ಅದೇ ಮನೆಗಳಲ್ಲೂ ನಾವು ನಿವಾಸವಾಗಿದ್ದೀವಿ. ದಯವಿಟ್ಟು ಎಲ್ಲರಿಗೂ ನಾಗರಿಕರಿಗೆ ನಾವು ತಿಳಿಸೋದೇನೆಂದರೆ, ನಮಗೆ ಒಂದು ಇದಿದೆ, ನಮ್ಮ ಥರನೇ ಅವರು ಗೀತಾ ಶಿವರಾಜ್ ಕುಮಾರ್ ಅವರು ಒಂದು ಹೆಣ್ಣು. ಹಂಗಾಗಿ ಈ ಸರಿ ಒಂದು ಅವಕಾಶ ಕೊಡೋಣ ಅಂತ ನಿಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೀವಿ. ನಾವು ಈ ವರ್ಷ ಲೋಕಸಭಾ ಚುನಾವಣೆಯಲ್ಲಿ ನಾವು ಓಟ್ ಕಾಂಗ್ರೆಸ್ಸಿಗೆ ಹಾಕ್ತಾ ಇದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಬೊಮ್ಮನಕಟ್ಟೆಗೆ ಬಂದಿದ್ದಾರೆ, ಶಿವಮೊಗ್ಗ ಬಂದಿದ್ದಾರೆ. ಅದಕ್ಕಾಗಿ ಅವ್ರಿಗೆ ದೃಷ್ಟಿ ತೆಗೆದು ನಮ್ಮ ಆಶೀರ್ವಾದನೂ ಭಗವಂತನ ಆಶೀರ್ವಾದನೂ ಅವ್ರಿಗೆಲ್ಲರೂ ಸದಾ ಇರಲಿ ಅಂತ ಬೇಡ್ಕೊತ ಅವರೇ ಗೆದ್ದು ಬರಬೇಕಂತ ಮನಸಾರ ಹಾರೈಸ್ತಾ ಇದ್ದೀವಿ. ವೈಷ್ಣವಿ, ಶಿವಮೊಗ್ಗ.
ಅಮ್ಮ ಬರ್ರಮ್ಮ, ಮುಂದೆ ಬರ್ರಮ್ಮ, ಮುಂದೆ ಬನ್ನಿ ದಯವಿಟ್ಟು. ಅಮ್ಮ ಮುಂದೆ ಬನ್ನಿ, ಅಮ್ಮ ಮುಂದೆ ಬನ್ನಿ, ನಾನು ಲೇಟ್ ಆಗುತ್ತೆ.
ಮುಂದೆ ಬನ್ನಿ, ಮುಂದೆ ಬನ್ನಿ. ಬನ್ನಿ, ಮುಂದೆ ಬನ್ನಿ ದಯವಿಟ್ಟು. ನಮ್ಮ ಮಂಗಳಮುಖಿಯವರು ಕೂಡ ಇವತ್ತು ಆಗಮಿಸಿದ್ದಾರೆ. ಅವರು ಕೂಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಅವರು ಕೂಡ ಹೃತ್ಪೂರ್ವಕವಾದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಹೋಗಿ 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 ಹೋಗಿ. ಜೊತೆ ಈ ಕಡೆ ಇದ್ದವ್ರನ್ನ ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ. ಟ್ರಾಫಿಕ್ ಜಾಮ್ ಆಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ. ನಿಮ್ ಸಹಕಾರ ಇರಲಿ. ಧನ್ಯವಾದ ಅಣ್ಣ. ದಯವಿಟ್ಟು ವಿನೋದ್ ದಯವಿಟ್ಟು ಎಲ್ಲ ಸಹಕಾರ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಸರ್ಕಾರ ಅಣ್ಣ, thank you. ಎಲ್ಲರಿಗೂ ಕೂಡ ನಮ್ಮ ರಾಜು ಸ್ಟೋರ್ಸ್ ಅವರಿಗೆ ಹಣ, ನಮ್ಮ ಶಿವಾಲಯದ ದೇವಸ್ಥಾನದವರು ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಧನ್ಯವಾದ. ನಮ್ಮ ಇಬ್ಬರು ಬ್ಲಾಕ್ ಅಧ್ಯಕ್ಷರು ಶಿವಕುಮಾರ್ ಅವರಿಗೂ ಹಾಗೂ ಕಲಿಮುಲ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಶರತ್ ಅವ್ರು ಮುಂದೆ ಬನ್ನಿ. ಅಣ್ಣ, ಒಂದ್ ನಿಮಿಷ ನೋಡಿ ಬಂದ್ಬಿಡಿ ಒಂಚೂರು.
ಮರೀದಿರ ಮತ ನೀಡಬೇಕು ಅಮ್ಮ. ಆಯ್ತು, ಕೊಡಿ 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 ಕೊಡಿ. ಹೆಣ್ಮಕ್ಳಿಗೆ ಹೆಣ್ಮಕ್ಳನ್ನ ಗೆಲ್ಸೋದಕ್ಕೋಸ್ಕರ ಹಾಕ್ಕೊಡ್ತಾರೆ ಮತ. ಹೆಣ್ಮಕ್ಳ ಶಕ್ತಿ ಏನು ಅಂತ ನಾವು ಈ ಸರಿ ತೋರಿಸ್ಲೇಬೇಕು. ಹಾಗಾಗಿ ಆ ಗೆಲುವು ನಿಮ್ ಗೆಲುವಾಗಿರುತ್ತೆ. ದಯಮಾಡಿ ಗೀತಕ್ಕನ್ನ ಗೆಲ್ಸ್ಕೊಡಿ. ಕೊಡ್ಲಾ ಅವ್ರಿಗೆ? ಹಂಗಲ್ಲಿ ಕೊಡ್ಲಾ? ಹಾ.
ನನ್ನ ಹೆಸರು ಮಂಜುನಾಥ್ ಅಂತ, ಬಳ್ಳಾರಿಯಿಂದ ಬಂದಿದ್ದೀನಿ. ಶಿವರಾಜ್ ಕುಮಾರ್ ತುಂಬ ಆತ್ಮೀಯ. ನಾವು ಶಿವಣ್ಣ ಪಿಕ್ಚರ್ ಮಾಡಿದ್ದೀನಿ. ಇವಾಗ ಗೀತಾಕ್ಕನ ಪರವಾಗಿ ಪ್ರಚಾರ ಮಾಡೋಕೆ ಬಂದಿದ್ದೀನಿ. ಗೀತಾಕ್ಕ ತುಂಬ ಒಳ್ಳೆ ಮನುಷ್ಯ. ಆಯಮ್ಮಿಗೆ ಮತ ಕೊಡಿ. ಒಬ್ಬ ಹೆಣ್ಣು ಶಕ್ತಿ. ಈ ಕೆಲಸನೇ ಕೆಲಸ ಇದ್ರೆ ಹಂಗೆ ಹೊಸ ಹೊಸ ಚಾನ್ಸ್ ಕೊಡಿ. ಆಯಮ್ಮ ಸಾಕಷ್ಟು ಕೆಲಸ ಮಾಡ್ತಾಳೆ. ಶೂಟಿಂಗ್ ಕಣ್ಣ ನೋಡಿದ್ದೀವಿ ನಾವು. ಮತ್ತು ಮುಂದೆ 400 ಜನ ಇನ್ನೊಂಥರ ಕೆಲಸ ಮಾಡಿದ್ರು. ಆಯಮ್ಮ ಸ್ವತಃನೇ ಕೇಕ್ ಮಾಡ್ಕೊಂಡು ನಿಮಗೆ ತಿನ್ನಿಸ್ತಾ ಇದ್ರು, ಊಟ ಕೊಡ್ತಿದ್ರು. ಆಯಮ್ಮ ಭೇದ ಭಾವ ಯಾವುದಿಲ್ಲ. ಒಂದ್ಸಲ ಚಾನ್ಸ್ ಕೊಡಿ. ಎಲ್ಲರೂ ಹೊಸಬರೇ, ಯಾರು ಹುಟ್ಟಿದ ತಕ್ಷಣ ರಾಜಕೀಯ ಬಂದಿರಲ್ಲ. ಅವ್ರ ಸ್ವಂತ ಊರು ಶಿವಮೊಗ್ಗನ. ಅಕ್ಕ ತುಂಬ ಒಳ್ಳೆಯವರು. ಬಳ್ಳಾರಿಯಿಂದ ಬಂದಿದ್ದೀನಿ. ನನ್ನ ಹೆಸರು ಮಂಜುನಾಥ್ ಅಂತ. ಅಕ್ಕ ಒಂದು 30 ವರ್ಷ ನೋಡ್ತಾ ಇದ್ದೀನಿ. ಅವ್ರ ಫ್ಯಾಮಿಲಿ ಇದ್ದೀನಿ. ಒಳ್ಳೆ ಮನುಷ್ಯರು ಅವರು. ಯಾರಿಗೂ ಭೇದ ಭಾವ ಮಾಡಲ್ಲ. ಮನೆ ಹತ್ರ ಯಾರೇ ಬಂದ್ರು ಕಷ್ಟ ಅಂತ ಬಂದು ದುಡ್ಡು ಎತ್ಕೊಡೋದು. ಶಿವಣ್ಣ ಆದ್ರೆ ದುಡ್ಡೇ ನೋಡಲ್ಲ, ಜೋಬಿನ ತಕ್ಕಂಗೆ ಕೊಟ್ಬಿಡ್ತಾರೆ. ಯಾರೇ ಬರಲಿ, ಯಾರ ಅಭಿಮಾನಿಗಳೇ ಬರಲಿ, ಯಾವ ಪಕ್ಷ ಯಾರೇ ಬರಲಿ, ಕಷ್ಟ ಅಂತ ಬಂದರೆ ಅವ್ರ ಮನೆ ಕೊಡಗಾಯಿ ದಾನಿಗಳವರು. ದಯವಿಟ್ಟು ನಾನು ಮತ್ತೆ ಮತ್ತೆ ಕೇಳ್ಕೊಳ್ತೇನೆ, ಗೀತಾ ಶಿವರಾಜ್ ಕುಮಾರ್ನ ಗೆಲ್ಲಿಸಿ. ಆಯಮ್ಮ ಕೆಲಸ ಗ್ಯಾರಂಟಿ ಮಾಡಿಕೊಡ್ತಾರೆ. ತುಂಬ ಒಳ್ಳೆ ಆಯಮ್ಮ. ಆಯಮ್ಮ ಎಲ್ಲರನ್ನೂ ಒಂದೇ ಥರ ನೋಡ್ತಾಳೆ, ಬಡವರು ಶ್ರೀಮಂತರು ಅಂತೆಲ್ಲ. ನಾವು ಕಣ್ಣ ನೋಡಿದ್ದೀವಿ. ತುಂಬ ಒಳ್ಳೆ ಹೆಣ್ಮಗಳ ಆಯಮ್ಮ, ನಮ್ಮ ಅಕ್ಕನ ಸಮ ಆಯಮ್ಮ. ದಯವಿಟ್ಟು ಎಲ್ಲರೂ ಎಲ್ಲರೂ ಹೇಳ್ತೀನಿ ನಾನು, ಸಮಸ್ತ ಶಿವಮೊಗ್ಗ ಜನತೆಗೆ ಹೇಳ್ತೀನಿ, ಆಯಮ್ಮ ನೀವು ಈ ಸಲ ಬಹುಮತದಿಂದ ಆರಿಸಿ ತಗೊಂಬನ್ನಿ. ಆಯಮ್ಮ ಕೆಲಸ ಮಾಡೇ ಮಾಡಿಕೊಡ್ತಾಳೆ ಅಂತ ನಮ್ಮ ಬಳ್ಳಾರಿ ಬರ ನಾನು ಕೂಡ ಹೇಳ್ತಾ ಇದ್ದೀನಿ. ನಿಮ್ಮ ಪಕ್ಕ ನಿಮ್ಮ ಸತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬನ್ನಿ, ಮುಂದೆ ಬನ್ನಿ ದಯವಿಟ್ಟು. ನಮ್ಮ ಮಂಗಳಮುಖಿಯವರು ಕೂಡ ಇವತ್ತು ಆಗಮಿಸಿದ್ದಾರೆ. ಅವರು ಕೂಡ ಸಹಕಾರ ಕೊಡೋದನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಹೋಗಿ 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 ಹೋಗಿ. ಜೊತೆ ಈ ಕಡೆ ಇದ್ದವ್ರನ್ನ ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ. ಟ್ರಾಫಿಕ್ ಜಾಮ್ ಆಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ. ನಿಮ್ ಸಹಕಾರ ಇರಲಿ. ಧನ್ಯವಾದ ಅಣ್ಣ. ದಯವಿಟ್ಟು ವಿನೋದ್ನವ್ರದವ್ರು ದಯವಿಟ್ಟು ಎಲ್ಲ ಸಹಕಾರ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಸರ್ಕಾರ ಅಣ್ಣ, thank you. ಎಲ್ಲರಿಗೂ ಕೂಡ ನಮ್ಮ ರಾಜು ಸ್ಟೋರ್ಸ್ನವರಿಗೆ ಹಣ, ನಮ್ಮ ಶಿವಾಲಯದ ದೇವಸ್ಥಾನದವರು ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.